ಉದ್ಯೋಗಕ್ಕಾಗಿ ಯುವಕರಿಂದ ಬೃಹತ್ ಪ್ರತಿಭಟನೆ. ರಾಜ್ಯ ಸರ್ಕಾರದ ವಿರುದ್ಧ ವಿದ್ಯಾರ್ಥಿ ಸಮುದಾಯ ಪ್ರಬಲ ಆಕ್ರೋಶ. ಸಾವಿರಾರು ಹುದ್ದೆಗಳನ್ನ ಭರ್ತಿ ಮಾಡುವಂತೆ ಒತ್ತಾಯಿಸಿ ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆ ನೇತೃತ್ವದಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ವಿಜಯಪುರದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು. ಎತ್ತ ನೋಡಿದ್ರೂ ವಿದ್ಯಾರ್ಥಿ ಯುವಜನ ಶಕ್ತಿ ಗೋಚರಿಸಿತು. ಉದ್ಯೋಗ ಕೊಡಿ ಎಂಬ ಘೋಷಣೆ ಮುಗಿಲು ಮುಟ್ಟಿತು. ಸಾವಿರಾರು ಉದ್ಯೋಗಗಳು ಖಾಲಿ ಇದ್ರೂ ನೇಮಕಾತಿ ಪ್ರಕ್ರಿಯೆ ನಡೆಸದ ರಾಜ್ಯ ಸರ್ಕಾರದ ವಿರುದ್ಧ ವಿದ್ಯಾರ್ಥಿ ಸಮುದಾಯ ಪ್ರಬಲ ಆಕ್ರೋಶ ಹೊರಹಾಕಿತು. ಖಾಲಿ ಇರುವ ಹುದ್ದೆ ಭರ್ತಿ ಮಾಡಿ, ಸುಳ್ಳು ಹೇಳಬೇಡಿ, ಉದ್ಯೋಗ ಕೊಡಿ, ಯುವಕರ ಕೈಗೆ ಚಿಪ್ಪು ಎಂಬ ಸಂದೇಶ ಸಾಂಕೇತೀಕರಿಸಿದ ಅನೇಕ ಚಿತ್ರಗಳ ಫಲಕವನ್ನ ಪ್ರದರ್ಶಿಸಿ ನಂತರ ಅವುಗಳನ್ನ ಹರಿದು ಹಾಕುವ ಮೂಲಕ ತಮ್ಮ ಅಸಮಾಧಾನ ಹೊರಹಾಕಿದ್ರು. ಅನೇಕ ದಿನಗಳಿಂದ ನೇಮಕಾತಿ ಪ್ರಕ್ರಿಯೆ ನಡೆದಿಲ್ಲ. ವಯೋಮಿತಿಯನ್ನ ಹೆಚ್ಚಿಸುವುದೇ ಇದಕ್ಕೆ ಪರಿಹಾರವಾಗಿದ್ದು, ಇಲ್ಲವಾದ್ರೆ ಸರ್ಕಾರ ಮಾಡಿದ ತಪ್ಪಿಗೆ ಲಕ್ಷಾಂತರ ಬಡವರು ಉದ್ಯೋಗ ವಂಚಿತರಾಗಬೇಕಾಗತ್ತೆ. ಹೀಗಾಗಿ ಸರ್ಕಾರ ಕೂಡಲೇ ವಯೋಮಿತಿ ಹೆಚ್ಚಿಸಿ ನೇಮಕಾತಿಯನ್ನ ಆರಂಭಿಸುವಂತೆ ಆಗ್ರಹಿಸಿದ್ರು. ಎಲ್ಲ ಇಲಾಖೆಗಳ ನೇಮಕಾತಿ ವಯೋಮಿತಿಯನ್ನ ಐದು ವರ್ಷಗಳ ಕಾಲ ಹೆಚ್ಚಿಸುವುದು, ಕೇಂದ್ರ ಲೋಕಸೇವಾ ಆಯೋಗದ ಮಾದರಿಯಲ್ಲಿ ರಾಜ್ಯದಲ್ಲಿ ಪರೀಕ್ಷಾ ಶುಲ್ಕ ನಿಗದಿಗೊಳಿಸುವುದು, ತ್ರೀ ಒನ್ ತ್ರೀ ಬಿ ಕೆಟಗರಿಯಲ್ಲಿರುವ ಅಭ್ಯರ್ಥಿಗಳಿಗೆ ನ್ಯಾಯಸಮ್ಮತವಾಗಿ ರೋಸ್ಟರ್ ಬಿಂದುವನ್ನ ನೇಮಕಾತಿಯಲ್ಲಿ ಅಳವಡಿಸುವುದು, ದೈಹಿಕ ಶಿಕ್ಷಣ ಸೇರಿದಂತೆ ಎಲ್ಲಾ ವೃಂದದ ಶಿಕ್ಷಕರ ನೇಮಕಾತಿ, ಪೊಲೀಸ್ ಇಲಾಖೆ ಸೇರಿದಂತೆ ಎಲ್ಲಾ ಇಲಾಖೆಗಳ ನೇಮಕಾತಿ ಪ್ರಕ್ರಿಯೆಯನ್ನ ಸಮರೋಪಾದಿಯಲ್ಲಿ ಆರಂಭಿಸುವಂತೆ ಆಗ್ರಹಪಡಿಸಿದರು. ದೀಪಾವಳಿ ಹಬ್ಬವನ್ನ ದ್ವಿಚಕ್ರ ವಾಹನದೊಂದಿಗೆ ಆಚರಿಸಲು ಮುಧೋಳದ ಮಲ್ಲಿಕಾರ್ಜುನ ಟಿವಿಎಸ್ ಮೋಟಾರ್ಸ್ ಭರ್ಜರಿ ಆಫರ್ ನೀಡ್ತಿದೆ. ಅತ್ಯಾಧುನಿಕ ಫೀಚರ್ಸ್, ಸ್ಟೈಲಿಶ್ ಹೊಂದಿದ T V S Radeon, T V S Raider, T V S Apache ಬೈಕ್ಗಳು ನಮ್ಮಲ್ಲಿವೆ. ಟಿವಿಎಸ್ ಜುಪಿಟರ್, ಎನ್ಟಾರ್ಕ್ ಸ್ಕೂಟರ್ ಹಾಗೂ ಐಕ್ಯೂಬ್, ಆರ್ಬಿಟರ್ ಇವಿ ಸ್ಕೂಟರ್ಗಳ ಸಂಗ್ರಹವಿದೆ. ಅತ್ಯುತ್ತಮವಾದ ಸರ್ವಿಸ್ ಹಾಗೂ ಗುಣಮಟ್ಟದ ಬಿಡಿ ಭಾಗಗಳು ಲಭ್ಯ.
ನಾಲ್ಕು ಸಾವಿರದಿಂದ ಇಪ್ಪತ್ತು ಸಾವಿರ ರೂಪಾಯಿಗಳವರೆಗೆ ಡಿಸ್ಕೌಂಟ್ ನಿಮ್ಮದಾಗಿಸಿ. ಪ್ರತಿ ಬೈಕ್ ಅಥವಾ ಸ್ಕೂಟರ್ ಖರೀದಿಯ ಜೊತೆಗೆ ಜಾಕೆಟ್, ಹೆಲ್ಮೆಟ್, ಬಾಡಿ ಕವರ್ ಉಚಿತವಾಗಿ ಪಡೆಯಿರಿ. ಝೀರೋ ಪರ್ಸೆಂಟ್ ಪ್ರೊಸೆಸಿಂಗ್ ಫೀ ಮತ್ತು ಬಡ್ಡಿ ದರ, ಸರಳ ಸಾಲ ಸೌಲಭ್ಯ, ಹಳೆಯ ದ್ವಿಚಕ್ರ ವಾಹನ ಎಕ್ಸ್ಚೇಂಜ್ಗೆ ಅವಕಾಶವಿದೆ. ಕಡಿಮೆ ಬೆಲೆಯ ಡೌನ್ ಪೇಮೆಂಟ್ನೊಂದಿಗೆ ಮನೆಗೆ ಕೊಂಡೊಯ್ಯಿರಿ. ಈ ದೀಪಾವಳಿಯನ್ನ ನಮ್ಮೊಂದಿಗೆ ಆಚರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮಲ್ಲಿಕಾರ್ಜುನ್ motors, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.